ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ಮಿತ್ರರೇ, ಭೂಮಿಯಲ್ಲಿ ಜನ್ಮ ಪಡೆದ ಪ್ರತಿಯೊಂದು ಜೀವಿಗೂ ಒಂದು ದಿನ ಮರಣವು ಅನಿವಾರ್ಯ. ಇದು ಪರಿವರ್ತಿಸಲಾಗದ ಸತ್ಯ. ಆದರೆ ಮರಣದ ನಂತರ ಎಲ್ಲರಿಗೂ ಮೋಕ್ಷ ಸಿಗುತ್ತದೆಯಾ? ಇದಕ್ಕೆ ನೇರ ಉತ್ತರ ಇಲ್ಲ. ಕೆಲವರ ಆತ್ಮಗಳು ಶತಮಾನಗಳ ಕಾಲ ಭೂಮಿಯಲ್ಲಿಯೇ ತಿರುಗಾಡುತ್ತವೆ. ಇದಕ್ಕೆ ಮುಖ್ಯ ಕಾರಣವೆಂದರೆ ಅವರು ಅಕಾಲ ಮರಣ ಅನುಭವಿಸುತ್ತಾರೆ. ನಾವು ಹಲವಾರು ಬಾರಿ ರಸ್ತೆ ಅಪಘಾತಗಳು ಅಥವಾ ಪ್ರಕೃತಿ ವಿಕೋಪಗಳಿಂದ ಜನರು ತಮ್ಮ ಪ್ರಾಣ ಕಳೆದುಕೊಳ್ಳುವುದನ್ನು ನೋಡಿರುತ್ತೇವೆ. ಈ ರೀತಿಯ ಮರಣವನ್ನು ಧರ್ಮಶಾಸ್ತ್ರಗಳಲ್ಲಿ ಅಕಾಲಿಕ ಮರಣ ಎಂದು ಕರೆಯಲಾಗುತ್ತದೆ. ಅಕಾಲಿಕ ಮರಣ ಅಂದರೆ ದೇಹ ನಾಶವಾಗುತ್ತದೆ, ಆದರೆ ಆತ್ಮ ಈ ಲೋಕದಲ್ಲೇ ತಿರುಗಾಡುತ್ತದೆ. ಇಂದು ಈ ವಿಡಿಯೋದಲ್ಲಿ ನಾವು ಇವುಗಳ ಬಗ್ಗೆ ವಿವರವಾಗಿ ತಿಳಿಯಲಿದ್ದೇವೆ. ಅವು: ಅಕಾಲ ಮರಣ ಏಕೆ ಸಂಭವಿಸುತ್ತದೆ? ಅಕಾಲ ಮರಣ ಆದ ಬಳಿಕ ಆತ್ಮ ಏನಾಗುತ್ತದೆ? ಅಕಾಲ ಮರಣ ಹೇಗೆ ಸಂಭವಿಸುತ್ತದೆ? ಅಕಾಲ ಮರಣದಿಂದ ತಪ್ಪಿಸಿಕೊಳ್ಳುವ ಮಂತ್ರವೇನು? ಆದ್ದರಿಂದ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ನಮಸ್ಕಾರ ಪ್ರೇಕ್ಷಕರೇ, ಮತ್ತೊಮ್ಮೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತೇವೆ. ನಮ್ಮ ಯೂಟ್ಯೂಬ್ ಚಾನಲ್ ಯೂನಿಕ್ ಐಡಿಯಾಸ್ ಮೋಟಿವೇಶನ್ಗೆ ಸ್ವಾಗತ. ನೀವು ನಮ್ಮ ಚಾನಲನ್ನು ಮೊದಲನೇ ಬಾರಿ ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಮೆಂಟ್ನಲ್ಲಿ ಜೈ ಶ್ರೀ ನಾರಾಯಣ ಎಂದು ಬರೆಯಿರಿ. ಸಾಮಾನ್ಯ ಮರಣದ ಬಗ್ಗೆ ನಾವು ಎಲ್ಲರೂ ತಿಳಿದಿರುತ್ತೇವೆ, ಆದರೆ ಅಕಾಲ ಮರಣ ಎಂಬ ವಿಷಯ ವಿಭಿನ್ನವಾಗಿದೆ. ಇದನ್ನು ಕುರಿತು ಹಲವಾರು ಮಾತುಗಳಿವೆ. ಗರುಡ ಪುರಾಣದಲ್ಲಿ ಒಂದು ಅಧ್ಯಾಯದಲ್ಲಿ ಗರುಡ ಕೇಳಿದ ಪ್ರಶ್ನೆಗೆ ಭಗವಾನ್ ವಿಷ್ಣು ಉತ್ತರಿಸುತ್ತಾರೆ. ಮಹಾವಿಷ್ಣು ಹೇಳುವುದೇನೆಂದರೆ, ಯಾರು ಕಷ್ಟದಿಂದ ಬಳಲುತ್ತಾ ಪ್ರಾಣತ್ಯಾಗ ಮಾಡುತ್ತಾರೆ ಅಥವಾ ಪ್ರಾಣಿಯ ದಾಳಿಗೆ ಬಲಿಯಾಗುತ್ತಾರೆ ಅಥವಾ ವಿಷ ಪದಾರ್ಥ ಸೇವನೆ ಮಾಡುತ್ತಾರೆ ಅಥವಾ ನೀರಿನಲ್ಲಿ ಮುಳುಗಿ ಮೃತರಾಗುತ್ತಾರೆ, ಅವರನ್ನು ಅಕಾಲ ಮರಣದ ವರ್ಗಕ್ಕೆ ಸೇರಿಸಲಾಗುತ್ತದೆ. ನಂತರ ಗರುಡ ಕೇಳುತ್ತಾರೆ, ನಾರಾಯಣ, ಅಕಾಲ ಮರಣ ಯಾಕೆ ಸಂಭವಿಸುತ್ತದೆ? ದಯವಿಟ್ಟು ನನಗೆ ವಿವರವಾಗಿ ವಿವರಿಸಿ.
ಆಗ ಭಗವಂತ ವಿಷ್ಣು ಉತ್ತರಿಸುತ್ತಾರೆ, ಗರುಡ, ಅಕಾಲ ಮರಣ ಯಾವುದೇ ಕಾರಣದಿಂದಾಗಿಯೂ ಸಂಭವಿಸಬಹುದು. ಅದು ರೋಗದಿಂದ ಆಗಬಹುದು ಅಥವಾ ಅಪಘಾತದಿಂದ ಆಗಬಹುದು. ಆದರೆ ಸಾಮಾನ್ಯವಾಗಿ ಮಾನವರು ಇದು ನನ್ನೊಂದಿಗೆ ಸಂಭವಿಸಿರಬಾರದು ಎಂದು ಆತ್ಮಚಿಂತನೆ ಮಾಡುತ್ತಾರೆ. ಆದರೆ ಅಕಾಲ ಮರಣದ ಮೂಲಭೂತ ಕಾರಣ ಹಿಂದಿನ ಜನ್ಮಗಳಲ್ಲಿ ಮಾಡಿದ ದುಷ್ಕರ್ಮಗಳು ಎಂದು ತಿಳಿಯಲಾಗಿದೆ. ಆಗ ಗರುಡ ಮತ್ತೊಂದು ಪ್ರಶ್ನೆ ಕೇಳುತ್ತಾರೆ, ಭಗವಂತ, ವೇದಗಳಲ್ಲಿ ಮಾನವನ ಆಯುಷ್ಯ ನೂರು ವರ್ಷ ಎಂದು ನಿಶ್ಚಿತವಾಗಿ ತಿಳಿಸಲಾಗಿದೆ. ಹಾಗಿದ್ದರೂ ಅಕಾಲ ಮರಣ ಏಕೆ ಸಂಭವಿಸುತ್ತದೆ? ಶ್ರೀಹರಿ ಉತ್ತರಿಸುತ್ತಾರೆ, ಹೌದು, ವೇದಗಳಲ್ಲಿ ಮಾನವನ ಆಯುಷ್ಯ ನೂರು ವರ್ಷ ಎಂದು ನಿಶ್ಚಿತವಾಗಿದೆ. ಆದರೆ ಇದರಲ್ಲಿ ದುಷ್ಕರ್ಮಗಳನ್ನು ಪರಿಗಣಿಸಲಾಗಿಲ್ಲ. ಪ್ರತಿಯೊಬ್ಬ ವ್ಯಕ್ತಿಯ ಮರಣ ಆತನ ಧಾರ್ಮಿಕ ಕೃತ್ಯಗಳನ್ನು ನಿರ್ವಹಿಸುವ ಶಕ್ತಿ ಕಡಿಮೆಯಾಗುವಾಗ ಅಥವಾ ದೇಹ ಧರ್ಮ ಕಾರ್ಯಗಳಿಗೆ ಅನುಕೂಲ ನೀಡದಾಗ ಸಂಭವಿಸುತ್ತದೆ. ಇದರಲ್ಲಿ ಮತ್ತೊಂದು ಮುಖ್ಯ ವಿಷಯವೆಂದರೆ, ಯಾವ ವ್ಯಕ್ತಿ ತನ್ನ ಇಚ್ಛೆಯಿಂದ ಧಾರ್ಮಿಕ ಕಾರ್ಯಗಳನ್ನು ತ್ಯಜಿಸುತ್ತಾನೋ ಆತನು ಭೂಮಿಯಲ್ಲಿನ ಆಯುಷ್ಯ ಸ್ವಯಂಚಾಲಿತವಾಗಿ ಕಡಿಮೆಯಾಗುತ್ತದೆ. ಇನ್ನು ಗಮನಿಸಿದರೆ ಪ್ರತಿಯೊಬ್ಬ ವ್ಯಕ್ತಿಯ ಕರ್ಮವೇ ಅವನ ಧರ್ಮ. ಮಾನವನ ಮರಣ ಯಾವಾಗ ಸಂಭವಿಸುತ್ತದೆ ತಿಳಿಯೋಣ. ಯಾವಾಗ ಅವನಿಗೆ ತನ್ನ ಕರ್ಮಗಳನ್ನು ನಿರ್ವಹಿಸುವ ಶಕ್ತಿ ಇರುತ್ತದೆಯೋ ಅವನ ಜೀವನವು ಅಷ್ಟರವರೆಗೆ ಮುಂದುವರಿಯುತ್ತದೆ. ಭಗವಾನ್ ವಿಷ್ಣು ಮುಂದುವರೆದು ಹೇಳುತ್ತಾರೆ, ಇರಲಿ, ಮಾನವನ ಆಯುಷ್ಯ ನೂರು ವರ್ಷ ಎಂದು ನಿಗದಿಯಾಗಿದೆ. ಆದರೆ ತಾನು ಮಾಡುತ್ತಿರುವ ಕರ್ಮಗಳ ಮೂಲಕವೇ ಆತನ ಜೀವನವನ್ನು ತಾನೇ ನಾಶ ಮಾಡುತ್ತಾ ಹೋಗುತ್ತಾನೆ. ವೇದಗಳ ಜ್ಞಾನ ಇಲ್ಲದಿರುವುದರಿಂದ ಮಾನವನು ತನ್ನ ಕರ್ಮಗಳ ಪರಿಣಾಮಗಳನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಆದ್ದರಿಂದ ಪ್ರತಿಯೊಬ್ಬರೂ ಧರ್ಮ ಮತ್ತು ಅದರ ಮಹತ್ವವನ್ನು ತಿಳಿಯಬೇಕು. ಅನಂತರ ಗರುಡ ಪ್ರಶ್ನಿಸುತ್ತಾರೆ, ನಾರಾಯಣ, ಅಕಾಲ ಮರಣ ಅನುಭವಿಸಿದ ಆ ಆತ್ಮಕ್ಕೆ ಮರಣ ನಂತರ ಏನಾಗುತ್ತದೆ? ಆಗ ಶ್ರೀಹರಿ ಉತ್ತರಿಸುತ್ತಾರೆ, ಪ್ರತಿಯೊಂದು ವ್ಯಕ್ತಿಯ ಜೀವನ ಚಕ್ರ ನಿಗದಿತವಾಗಿದೆ. ಆದರೆ ಅಕಾಲ ಮರಣ ಅನುಭವಿಸುವವರು ಈ ಚಕ್ರವನ್ನು ಸಂಪೂರ್ಣಗೊಳಿಸಲು ಸಾಧ್ಯವಾಗದೆ ನಿಧನರಾಗುತ್ತಾರೆ. ಆಕಸ್ಮಿಕ ಮರಣವಾದಾಗ ಆ ವ್ಯಕ್ತಿಯ ಇಚ್ಛೆ, ಆಸೆ ತೃಪ್ತಿಯಾಗದೆ ಉಳಿಯುತ್ತವೆ. ದೇಹ ನಾಶವಾದರೂ ಆತ್ಮಕ್ಕೆ ಮುಕ್ತಿ ಸಿಗದು. ಇಂತಹ ಆತ್ಮಗಳು ತಮ್ಮ ಕುಟುಂಬದವರಿಗೆ ಅಥವಾ ಬದುಕಿರುವವರಿಗೆ ಕಷ್ಟವನ್ನುಂಟು ಮಾಡಬಹುದು ಮತ್ತು ತಮ್ಮ ಇಚ್ಛೆಗಳನ್ನು ಪೂರೈಸಲು ಪ್ರಯತ್ನಿಸುತ್ತವೆ. ಇವು ಪ್ರೇತ ಅಥವಾ ಪಿಶಾಚಿಗಳಾಗಿ ಹಲವು ವರ್ಷಗಳು ಅಲೆದಾಡುತ್ತವೆ. ಶ್ರೀಹರಿಯವರ ಪ್ರಕಾರ ನೈಸರ್ಗಿಕ ಮರಣವಾದರೆ ಆ ಆತ್ಮಕ್ಕೆ ಹದಿಮೂರು ಅಥವಾ ನಲವತ್ತೈದು ದಿನಗಳಲ್ಲಿ ಹೊಸ ದೇಹ ಲಭಿಸುತ್ತದೆ. ಆತ್ಮ Moksha ಹೊಂದಿ ತನ್ನ ಕರ್ಮ ಮತ್ತು ಮುಂದಿನ ಜನ್ಮಕ್ಕಾಗಿ ಯಮಲೋಕಕ್ಕೆ ತೆರಳುತ್ತದೆ. ಆದರೆ ಅಕಾಲ ಮರಣದಲ್ಲಾದರೆ ಆತ್ಮ ಭೂತ, ಪ್ರೇತ, ಪಿಶಾಚ, ಬ್ರಹ್ಮರಾಕ್ಷಸ ಮತ್ತು ಇನ್ನಿತರ ರೂಪಗಳಲ್ಲಿ ಅಲೆದಾಡುತ್ತವೆ. ಇವುಗಳಿಗೆ ಸುಲಭವಾಗಿ ಶಾಂತಿ ಸಿಗುವುದಿಲ್ಲ. ಮಹಾವಿಷ್ಣುವಿನ ಪ್ರಕಾರ ಅಕಾಲ ಮರಣದಲ್ಲಿ ಆತ್ಮಹತ್ಯೆ ಅತ್ಯಂತ ದೊಡ್ಡ ಪಾಪವಾಗಿ ಪರಿಗಣಿಸಲಾಗುತ್ತದೆ. ದೇವರ ದೃಷ್ಟಿಯಿಂದ ಇದು ಅಘೋರ ಕ್ರಿಯೆಯಾಗಿದೆ ಮತ್ತು ದೇವರಿಗೆ ಅವಮಾನವೂ ಆಗಿದೆ. ಆತ್ಮಹತ್ಯೆ ಮಾಡಿದ ವ್ಯಕ್ತಿಯ ಆತ್ಮ ಈ ಭೂಲೋಕದಲ್ಲಿ ಅಲೆದಾಡುತ್ತಿರುತ್ತದೆ. ಯಾಕಂದರೆ ಅದು ಪ್ರಕೃತಿಯ ನಿಯಮಿತ ಆಯಸ್ಸು ಮುಗಿಯುವವರೆಗೆ ಶಾಂತಿಗೊಳ್ಳದು. ಆತ್ಮ ತನ್ನ ಜೀವನ ಚಕ್ರವನ್ನು ಪೂರ್ಣಗೊಳಿಸದೆ ಉಳಿದರೆ ಅದು ನರಕ ಅಥವಾ ಸ್ವರ್ಗದಲ್ಲಿ ಸ್ಥಳ ಪಡೆಯುವುದಿಲ್ಲ. ಮೃತ್ಯುವಿನ ಬಳಿಕವೂ ಅದು ಭಯಾನಕ ಯಾತನೆ ಅನುಭವಿಸಬೇಕು. ಇಂತಹ ಆತ್ಮಗಳು ತಮ್ಮ ಆಸೆಗಳಿಗಾಗಿ ಅಂಧಕಾರದಲ್ಲಿ ಅಲೆದಾಡುತ್ತವೆ. ಅವರ ಜೀವನ ಚಕ್ರ ಸಂಪೂರ್ಣವಾಗುವವರೆಗೆ ಮುಂದುವರಿಯುತ್ತವೆ. ಮನುಷ್ಯರು ಆತ್ಮಹತ್ಯೆ ಮಾಡಿದರೆ ಅವನ ಕರ್ಮ ಮತ್ತು ಶರೀರದ ಜೀವನ ಚಕ್ರ ಪೂರ್ಣಗೊಳ್ಳದು. ಆದ್ದರಿಂದ ಆತ್ಮಹತ್ಯೆ ಮಾಡಬಾರದು. ಮಾಡಿದವರ ಕಷ್ಟವನ್ನು ನಾವೇನು ಕಡಿಮೆ ಮಾಡಲಾರದು. ಆದರೆ ಗರುಡ ಪುರಾಣದಲ್ಲಿ ಅಕಾಲ ಮರಣಕ್ಕೆ ಒಳಗಾದವರ ಆತ್ಮ ಶಾಂತಿಗಾಗಿ ಹಲವು ಮಾರ್ಗಗಳನ್ನು ವಿವರಿಸಲಾಗಿದೆ. ಅಕಾಲ ಮರಣ ಹೊಂದಿದ ಆತ್ಮಗಳ ಶಾಂತಿಗಾಗಿ ಅವರ ಕುಟುಂಬದವರು ಏನು ಮಾಡಬೇಕು? ಈ ಪ್ರಶ್ನೆಗೆ ಭಗವಂತ ವಿಷ್ಣು ಉತ್ತರಿಸುತ್ತಾರೆ. ಅಕಾಲ ಮರಣ ಹೊಂದಿದವರ ಕುಟುಂಬದವರು ನದಿಗಳು ಅಥವಾ ಕೆರೆಗಳಲ್ಲಿ ತರ್ಪಣ ಮಾಡಬೇಕು.
ಮೃತ ಆತ್ಮದ ಆಸೆಗಳನ್ನು ಪೂರೈಸಲು ಪಿಂಡ ಪ್ರದಾನ ಮತ್ತು ದಾನ ಪುಣ್ಯವನ್ನು ಮಾಡಬೇಕು. ಇದರಿಂದ ಆತ್ಮಕ್ಕೆ ಬೇಗನೆ ಮುಕ್ತಿ ದೊರಕಬಹುದು. ಈ ಸತ್ಕರ್ಮಗಳನ್ನು ಕನಿಷ್ಠ ಮೂರು ವರ್ಷಗಳಿಂದ ಆರು ವರ್ಷಗಳವರೆಗೆ ನಿರ್ವಹಿಸಬೇಕು. ಅಷ್ಟರಲ್ಲಿ ಅಕಾಲ ಮರಣ ಹೊಂದಿದ ಆತ್ಮ ಮುಕ್ತಿಯನ್ನು ಪಡೆಯುತ್ತದೆ ಮತ್ತು ಹೊಸ ಜೀವನಕ್ಕೆ ಪ್ರವೇಶಿಸುತ್ತದೆ. ಮರಣದ ಅಪಾಯದಿಂದ ರಕ್ಷಿಸಿಕೊಳ್ಳಲು ನಾವು ಸತ್ಕರ್ಮ ಮಾಡಬೇಕು, ದಾನ ಪುಣ್ಯ ಮಾಡಬೇಕು ಮತ್ತು ಭಗವಂತನಿಗೆ ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆಯಲ್ಲಿ ವಿಧಿಯನ್ನು ಪರಿವರ್ತಿಸುವ ಶಕ್ತಿ ಇದೆ. ಆದ್ದರಿಂದ ನೀವು ಸಹ ಧರ್ಮಪೂರ್ವಕ ಕರ್ಮಗಳನ್ನು ಮಾಡಿ. ಮಿತ್ರರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿತ್ತೆಂದು ಭಾವಿಸುತ್ತೇವೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯೂನಿಕ್ ಐಡಿಯಾಸ್ ಮೋಟಿವೇಶನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿದ್ದರೆ ಹೃದಯಪೂರ್ವಕ ಧನ್ಯವಾದಗಳು. Thank you for watching.